ಹಲೋ ಗೈಸ್, ಎಲ್ಲರಿಗೂ ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ ಒಂದು ಸ್ವೀಟ್ ರೆಸಿಪಿ ಗುಲಾಬ್ ಜಾಮೂನ್. ನೋಡ್ರಿ, ಅದನ್ನ ರೆಡಿ ಮಾಡಿ ಆಯ್. ಆಮೇಲೆ ನಿಮಗೆ ಹೇಳ್ದಂಗೆ ನಾನು ಒಂದು ಗುಲಾಬ್ ಜಾಮೂನ್ ತುಂಬಾ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಐಟಮ್ ಬೇಕು ಅಂತ ಬನ್ನಿ ತೋರಿಸ್ತೀನಿ. ನೋಡ್ರಿ, ನಾನು ತಗೊಂಡಿದ್ದೀನಿ 250 ಗ್ರಾಮ್ ಗುಲಾಬ್ ಜಾಮೂನ್ ಪೌಡ್ರು. ಯಾವ್ದನ್ನ ಬ್ರಾಂಡ್ ತಗೊಬೋದು. ನೋಡ್ರಿ, 250 ಗ್ರಾಮ್ ಗುಲಾಬ್ ಜಾಮೂನ್ ಪೌಡ್ರಿಗೆ 150 ಗ್ರಾಮ್ ಶುಗರು ಮತ್ತು 1.5 ಕಪ್ ಮಿಲ್ಕು, ಬಾದಾಮಿ, ಗೋಡಂಬಿ, ಏಲಕ್ಕಿ ಮತ್ತು ಎಣ್ಣೆ. ಈಗ ನೋಡ್ರಿ, ಇಷ್ಟೇ ಐಟಮ್, ಸಿಂಪಲ್ಲು. ಈಗ ಹಸಿಟ್ಟು ಕಲ್ಸೋಕ್ಕಿಂತ ಮುಂಚೆ ಬನ್ನಿ. ಈಗ ನೋಡ್ರಿ, ಹಸಿಟ್ಟು ಇಟ್ಕೊಂಡಿದೀವಿ. ಈಗ ಇದಕ್ಕೇನು ಮಾಡೋಣ ಅಂದರೆ, ಮಡಿಕೊಂಡಿದ್ವಲ್ಲ ಅಳತೆ, ಅದು ಮಿಲ್ಕ್ ಹಾಕೊಂಬಿಡೋಣ. ಈಗ ನೋಡ್ರಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೂ ಹಾಕಿಲ್ಲ, ಯಾವುದೇ ಥರ ಸೋಡಾ ಹಾಕಿಲ್ಲ, ಯಾವುದೇ ಥರ ರವೆ ಗಿವೆ ಏನೂ ಹಾಕಿಲ್ಲ. ಈ ಹಾಲನ್ನ ಚೆನ್ನಾಗಿ ಮಿದ್ಕೊಳ್ಳೋಣ. ನೋಡ್ರಿ, ಚೆನ್ನಾಗಿ ಮಿದಿಬೇಕು. ನೋಡ್ರಿ, ಈಗ ನೋಡಿ, ನಾವು ಹಾಕಿದ ಹಾಲು ಈ ಗುಲಾಬ್ ಜಾಮೂನ್ ಪೌಡರ್ ಇರ್ತದಲ್ಲ, ಅದಕ್ಕೆ ನೋಡ್ರಿ ಚೆನ್ನಾಗಿ ಹೊಂದಿಸ್ಬೇಕು. ಪುಡಿ ನೋಡ್ರಿ, ಈ ಥರ ಪುಡಿ ಎಲ್ಲ ನೀಟಾಗಿ ಹೊಂದಿಸ್ಬೇಕು, ಹೊಡಿಬೇಕು ಪುಡಿನ. ಆಮೇಲೆ ನೀರು ಹಾಕಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗೋಯ್ತದೆ. ಇದನ್ನ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಇನ್ನ ಹೊಂದಬೇಕು ಇದು ನೀಟಾಗಿ. ಒಂದು ನಿಮಿಷ ಚೆನ್ನಾಗಿ ಕೈ ಆಡೋಣ. ನೋಡ್ರಿ, ಚೆನ್ನಾಗಿ ಹೊಂದಿಸಿದೀವಿ. ಈಗ ಈ ಸೆಂಟ್ರ್ ಹಿಂಗೆ ಮಾಡ್ಕೊಂಡು ನೀರನ್ನ ಸ್ವಲ್ಪ ಹಾಕೊಬೇಕು. ಸಾಕು, ನೀರು ನೋಡ ಹಾಕೋಣ. ಈಗ ಇದನ್ನ ಚೆನ್ನಾಗಿ ಹೊಂದಿಸೋಣ. ನೀರಿಗೆ ನೀರು ಕಮ್ಮಿನೇ ಹಾಕೊಬೇಕು. ಚೆನ್ನಾಗಿ ಹೊಂದಿಸೋಣ. ಫುಲ್ ಎಲ್ಲ ಹಸಿಟು ಗಿಸಿಟು ಎಲ್ಲ ನೀಟಾಗಿ ಆಗಬೇಕು, ಜಾಸ್ತಿ ತೆಳುವಾಗಬಾರ್ದು. ಒಂದು 5 ನಿಮಿಷ ನೀರು ಹಾಕೊಂಬಾರ್ದು. ಒಂದು 5 ನಿಮಿಷ ಇದರಲ್ಲೇ ಚೆನ್ನಾಗೆ ಇಸ್ಕಿ ಒಂದು ಸಣ್ಣ ಬರ್ರಿ. ನೋಡಿ, ಒಂದು 4 ನಿಮಿಷ ಆಗೈತೆ. ನೋಡಿ, ಹಿಂಗೆ ಬಂದೈತೆ. ನೋಡ್ರಿ, ಹಿಂಗೆಲ್ಲ ಫುಲ್ಲು ಚೆನ್ನಾಗಿ ಮಿದಿಬೇಕು. ಒಂಚೂರು ಒಂದು ಸ್ವಲ್ಪ ಸಾಕು, ಚೂರು ಗಟ್ಟಿ ಆಯ್ತು ಅನಿಸ್ತು, ಒಂದು ಸ್ವಲ್ಪ ನೀರು. ಈಗ ಹಾಕಿದ್ವಿ ನೀರನ್ನ, ಅದನ್ನ ಚೆನ್ನಾಗಿ ಹೊಂದಿಸ್ಬಿಟ್ಟು ಬಿಡೋಣ. ಒಂದು ಕಾಲು ಗಂಟೆ ಬಿಟ್ಬಿಡೋಣ. ನೋಡ್ರಿ, ಆಗೈತೆ, ಕಲ್ಸಿಕ್ಕಿದೀವಿ. ನೋಡ್ರಿ, ಒಂದು ಕಾಟನ್ ಬಟ್ಟೆನ ನೆನ್ಸು ಮಾಡಿಕೊಂಡಿದೀವಿ. ಈಗ ನೋಡ್ರಿ, ಹಿಂಗೆ ಬಂದೈತೆ. ನೋಡ್ರಿ, ಹಿಂಗೆ ಬರಬೇಕು. ಇದನ್ನ ನೀಟಾಗಿ ಸುತ್ಬಿಟ್ಟು ಒಂದು ಕಾಟನ್ ಬಟ್ಟೆ ದ್ಯಾವ ಮಾಡ್ಬಿಟ್ಟು ನೋಡ್ರಿ, ಈ ಥರ ಸುತ್ತಿಕ್ಬಿಡೋಣ. ಒಂದು ಕಾಲು ಗಂಟೆ ಬಿಟ್ಬಿಡೋಣ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಪಾಕದಲ್ಲಿ ಹೆಂಗೆ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಪಾಕ ಮಾಡ್ಕೊಳಕ್ಕೆ ಪಾತ್ರೆ ಇಕ್ತಾ ಇದೀನಿ. ಈಗ ನಾನ್ ತಗೊಂಡಿದ್ದೀನಿ 250 gram gulab jamun powder, any brand. ಈಗ ಇದಕ್ಕೆ 150 ಗ್ರಾಮ್ ಶುಗರು. ನೋಡ್ರಿ, ಇದನ್ನ ಪಾಕ ಹೆಂಗ್ ಮಾಡ್ಕೊಳೋದು ಅಂದ್ರೆ ನೋಡ್ರಿ, ಸೆಂಟ್ರಿಂದ ನೀರ್ ಬಿಡ್ಬೇಕು. ಸಕ್ಕರೆ ಕರ್ಗದ್ ನೋಡ್ಬೇಕು ನಾವು. ಸಕ್ಕರೆ ಕರ್ಗದ ಇನ್ನೂ ಇದಾಗ್ತದೆ.
ಸಕ್ಕರೆ ಜಾಸ್ತಿ ಹಾಕು, ನೀರು ಇನ್ನೊಂದು ಲೋಟ.
ಅಂದ್ರೆ ಒಂದ್ ಲೋಟ ಹಾಕ್ಬಿಡೋಣ.
ಇನ್ನೊಂದು.
ಈಗ ಸಾಕು ನೀರು. ಈಗ ಒಂದ್ ಸ್ವಲ್ಪ ಕೈಯಾಡೋಣ. ಈಗ ಇದಕ್ಕೆ ನೋಡ್ರಿ, 3 ಏಲಕ್ಕಿ, ಪಾಕಕ್ಕೇನೆ 3 ಏಲಕ್ಕಿ ಹಾಕೋಣ ಸುಮ್ನೆ ಹಿಂಗೆ. ಈಗ ಪಾಕ ಅನ್ನೋದು ಒಂದು 3 ನಿಮಿಷ ಒಂದ್ ಕುದಿ ಬರ್ಲಿ ಸಾಕು. ಕುದಿ ನೋಡ್ರಿ, ಅವಲೇ ಒಂದ್ ಲೋಟ ನೀರ್ ಹಾಕೊಂಡಿದ್ದು. ಈಗ ಸ್ವಲ್ಪ ನಮ್ಗೆ ಪಾಕ ತೆಳುಬೇಕಲ್ವಾ, ಇದು ಗಟ್ಟಿ ಪಾಕ ಆಗೋಯ್ತದೆ. ಇದಕ್ಕೆ ಇನ್ನೊಂದ್ ಲೋಟ ನೀರ್ ಹಾಕೊಂಬಿಡೋಣ, ಸಾಕು ಇಷ್ಟು. ಈಗ ಇದೊಂದು ಕುದಿ ಬರ್ಲಿ. ನೋಡ್ರಿ, ನಮ್ಮ ಪಾಕ ಒಂದ್ ಕುದಿ ಚೆನ್ನಾಗ್ ಕುದೀತೈತೆ, ಪಾಕ ರೆಡಿ ಆಗೈತೆ. ಇದಕ್ಕೆ ನೀವು ಎಳೆ ಪಾಕ ಏನ್ ನೋಡಂಗಿಲ್ಲ, ಸುಮ್ನೆ ಪಾಕ ಬಂದ್ರೆ ಸಾಕು. ಇದಕ್ಕೆ ಒಂದ್ ಕುದಿ ಬಂದ್ರೆ ಸಾಕು. ಇದನ್ನ ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಪಾತ್ರೆನ ಈ ಪಾಕನ ಒಂದ್ ಸೈಡ್ ಇಟ್ಬಿಡೋಣ. ಇದು ನಾವು ಗುಲಾಬ್ ಜಾಮೂನ್ನ ಉಂಡೆ ಹಾಕೊಳೋ ಅಷ್ಟ್ರಲ್ಲಿ, ಅದನ್ನ ಕರ್ಕೊಳೋ ಅಷ್ಟ್ರಲ್ಲಿ ಆರಿರ್ತದೆ. ಅದನ್ನ ಎಣ್ಣೆ ಕರಿತಿದಂಗೆನೆ ಡೈರೆಕ್ಟ್ ಪಾಕದೊಳಗೆ ಹಾಕ್ಬಿಡೋಣ. ನೋಡ್ರಿ, ನಮ್ಮ ತೆಗ್ದಿದ್ದೀವಿ, ಒಂದು ಕಾಲ್ ಗಂಟೆ ಆಗೈತೆ. ಈಗ ಇದನ್ನ ಒಂದ್ ರೌಂಡು ಮಿದ್ಕೊಳ್ಳೋಣ. ಜಾಸ್ತಿ ಮಿದಿಬಾರ್ದು, ಸುಮ್ನೆ ಒಂದ್ ಸ್ವಲ್ಪ ಒಂದೆಳೆ ಸ್ವಲ್ಪ ಹಿಂಗ್ ಒಂದ್ 2 ನಿಮಿಷ ಮಿದ್ಬಿಟ್ಟು ನೋಡಿ, ಕಟ್ ಮಾಡ್ಕೊಂಡಿದೀವಿ ಹಿಂಗೆ ಚೆನ್ನಾಗಿ ಮಿದ್ದಿ. ಈಗ ಇದನ್ನ ಒಂದೊಂದೇ ಎತ್ಕೊಳ್ಳೋಣ ಕೈಗೆ. ಎತ್ಕೊಂಡು ನೋಡ್ರಿ, ಹಿಂಗೆ ಹಿಂಗೊಂದ್ಸಲಿ ಚೆನ್ನಾಗಿ ಮಿದಿರಿ, ಮಡ್ಚಕ್ ಹೋಗ್ಬಿಡ್ರಿ. ಆಮೇಲೆ ಹಿಂಗೆ ಚೆನ್ನಾಗಿ ಮಿದಿಬೇಕು. ಈಗ ನಮ್ಮ ಸೈಜು ನಮಗೆ ಸಾಕು, ಈ ಸೈಜು ನಾವೆಲ್ಲ ಎಣ್ಣೆಗೆ ಹಾಕ್ತೀವಲ್ಲ ಸಾಕು ಈ ಸೈಜು. ಈ ಸೈಜ್ ಹಂಗೆ ಎಲ್ಲಾನು ಕಿತ್ತಾಕೋಣ. ನೋಡ್ರಿ, ನಮ್ಮ ಗುಲಾಬ್ ಜಾಮೂನ್ ಆಲ್ಮೋಸ್ಟ್ ಅಲ್ಲಿ ಆಯ್ತು. ನೋಡ್ರಿ, ಇಷ್ಟಾಗವೆ 250 ಗ್ರಾಮ್. ನೀವು ಇನ್ನೂ ಬೇಕಾದ್ರೆ ಸಣ್ಣ ಕಿತ್ತಾಕೊಂಬೋದು. ಈಗ ಇದನ್ನ ನೋಡ್ರಿ, ಇಷ್ಟೇ ಸಿಂಪಲ್. ಕೈಗೆ ಎಣ್ಣೆನೋ ಇಲ್ಲ ತುಪ್ಪನೋ ಯಾವ್ದಾದ್ರು ಸರಿ, ಎಣ್ಣೆಯಲ್ಲಿ ತುಪ್ಪಲ್ಲಿ ಯಾವ್ದಾದ್ರು ಸರಿ ನಿಮ್ಮ ಅನುಕೂಲಕ್ಕೆ. ಕೈಗೆ ನೋಡಿ ಚೆನ್ನಾಗಿ ಹಚ್ಕೊಂಬಿಟ್ಟು ಉಂಡೆನ ಹಿಂಗೆ ನಾನು ಬಾದುಷಾ ಮಾಡೋದು ಹೇಳ್ಕೊಟ್ಟಿದ್ದೆ ನೋಡ್ರಿ. ಹಿಂಗೆ ಇದು ಈ ಕೈ ಇಲ್ಲೇ ಹಿಂಗೆ ಇರಬೇಕು, ಈ ಕೈದು ಈ ಕೈ ಮಾತ್ರ ಕೆಲಸ ಮಾಡ್ಬೇಕು ನೋಡ್ರಿ. ಇಷ್ಟೇ ಹಿಂಗೆ ಒಂದ್ಸಲಿ ಚೆನ್ನಾಗಿ ಅನ್ಬೇಕು, ಒಂದು ಐದಾರು ಸಲ ಹಿಂಗೆ ನೋಡ್ರಿ, ಹಿಂಗೆ ಬರಬೇಕು ನೋಡ್ರಿ. ಒಂದು ಲೈನ್ ಇಲ್ಲ ಏನಿಲ್ಲ, ಹಿಂಗೆ ಎಲ್ಲಾನು ಹಿಂಗೆ ಮಾಡ್ಬಿಡೋಣ ನೋಡ್ರಿ. ಆಲೇ ಒಂದು ಅರ್ಧ ಆಗೈತೆ, ಒಂದು ಅರ್ಧ ಐತೆ. ಇನ್ನು ನೀಟಾಗೆ ನೋಡ್ರಿ, ಈ ಥರ ನೋಡ್ರಿ ಹೆಂಗೆ ಬಂದೈತೆ. ನೀಟಾಗಿ ಉಂಡೆ ಹಾಕೋಣ. ನೋಡೋದು ನಮ್ಮ ಗುಲಾಬ್ ಜಾಮೂನ್ ಈ ಥರ ರೆಡಿ ಆಗೈತೆ. ಈಗ ಇದನ್ನ ಎಣ್ಣೆ ಬಿಡ್ಕೊಳ ಬರ್ರಿ. ಬನ್ನಿ, ಈಗ ಬಾಣಲಿ ಇಕ್ಕೊಂಡು ಎಣ್ಣೆ ಹಾಕೋಣ. ಈಗ ಇದನ್ನ ಜಾಸ್ತಿ ಕಾಯಿಸ್ಬಾರ್ದು, ಇದನ್ನ ಜಾಸ್ತಿ ಕಾಯಿಸ್ಬಾರ್ದು. ನಿಮಗೆ ತೋರಿಸಿದೆ ಗೊತ್ತಾ ಬಾದುಷಾ ಮಾಡ್ಬೇಕಾರೆ, ಆ ಥರ ಲೈಟ್ ಉರಿಲಿ ಲೈಟಾಗಿ ಕಾಯ್ದಿರ್ಬೇಕು ಎಣ್ಣೆ. ನೋಡ್ರಿ ಎಣ್ಣೆ ಕಾದೈತೆ ನೋಡ್ರಿ ಹಿಂಗೆ. ಈಗ ಇದನ್ನ ಬಿಟ್ಕೊಳ್ಳೋಣ ಒಂದೊಂದೇನೆ. ಒಂದು ಅರ್ಧ ಬಿಟ್ಕೊಳ್ಳೋಣ. ಈಗ ಸಾಕು. ಈಗ ಇದನ್ನ ಕೈ ಆಡೋದು ಬೇಡ, ಅದೇ ಮೇಲ್ಗೆ ಉಬ್ಬುತ್ತೆ ನೋಡ್ರಿ. ಇದನ್ನ ಕೈ ಆಡೋದು ಬೇಡ, ಅದೇ ಉಬ್ಬುತ್ತೆ ಮ್ಯಾಗಡಿಗೆ ನೋಡ್ರಿ. ಇನ್ನ ಅಷ್ಟೇ, ಇದು ಅದು ಇನ್ನೊಂದ್ಸಲ ಹಾಕ್ತೇವೆ ನೋಡ್ರಿ. ಹಿಂಗ್ ಬರ್ಬೇಕು, ಅದೇ ಉಬ್ಬೇಕು ನೋಡ್ರಿ. ಹಿಂಗೆ ಸಣ್ಣವ್ರಿಗೆ ಬೈತೈತೆ ನೋಡ್ರಿ. ಹಿಂಗೆ ಒಂದು ರೌಂಡ್ ಆಡ್ಸ್ಕೊಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ರಿ ಕರಿಯಕ್ಕೆ. ನೋಡ್ರಿ ನಾವು ಬಿಟ್ಟಕ್ಕೆ ಹೋಗಿ ನೋಡ್ರಿ ಈ ಥರ ಆಗೋಯ್ತದೆ, ಫುಲ್ ಎಲ್ಲ ತಳ ಕಚ್ಚಿ ಬಿಡ್ತೈತೆ. ಹಿಂಗೆ ಆಡಿಸ್ತಾ ಇರಬೇಕು, ಸುತ್ತ ಸಣ್ಣುರಿ ಬೇಯಬೇಕು. ಫುಲ್ ಗೋಲ್ಡನ್ ಬಿಸ್ಕೆಟ್ ಕಲರ್ ಬರಬೇಕು. ಬಿಸ್ಕೆಟ್ ಕಲರ್ ಬಂದ್ರೆ ನಮ್ಮ ಗುಲಾಬ್ ಜಾಮೂನ್ ರೆಡಿ ಅಂತ ಪಾಕಕ್ಕೆ ಹಾಕ್ಬಿಟ್ರೆ. ಇನ್ನೂ ಒಂದು 2 ನಿಮಿಷ ಬೇಯಬೇಕಿದು ನೋಡ್ರಿ. ಚೆನ್ನಾಗೆ ನಾವು ಯಾಕೆ ಕಲ್ಸ್ಕೊಬೇಕು ಅಂದ್ರೆ ನೋಡ್ರಿ, ಇದು ಯಾವ್ದೋ ಒಂಚೂರು ಬಾಯ್ ಬಿಟ್ರು ನೋಡ್ರಿ, ಹಿಂಗೆ ಓಪನ್ ಆಗೋಯ್ತಾರೆ ಇದು. ಹಿಂಗೆ ಓಪನ್ ಆಗಬಾರ್ದು, ಅದಕ್ಕೆ ನೀಟಾಗಿ ನೋಡ್ರಿ ಇವೆಲ್ಲ ಓಪನ್ ಆಗಿಲ್ಲ. ಇನ್ನೊಂದು 2 ನಿಮಿಷ ಚೆನ್ನಾಗಿ ಹಿಂಗೆ ತಿರುವೋಣ ನೋಡ್ರಿ. ರೆಡಿ ಆಯ್ತಾ ಐತೆ ನಮ್ಮ ಗುಲಾಬ್ ಜಾಮೂನು ನೋಡ್ರಿ. ಹಿಂಗೆ ಹಿಂಗಂತ ಇರ್ಬೇಕು ಕೈನ, ಯಾಕಂದ್ರೆ ಏನಾದ್ರೆ ಫುಲ್ ಬ್ಲಾಕ್ ಹೋಯ್ತದೆ. ಫುಲ್ ಬ್ಲಾಕ್ ಹೋದ್ರೆ ಅದು ಜಾಮೂನ್ ಅನ್ಸ್ಕೊಳಲ್ಲ. ಹಿಂಗಂತ ಇರಬೇಕು. ಈಗ ಒಂದು 80% ಆಗೈತೆ, ನಾನು 20% ಆಯ್ತು ಹಂಗೆ ಎತ್ಬಿಡೋಣ. ಫುಲ್ಲು ಲೋ ಫ್ಲೇಮಲ್ಲಿ ಇರಬೇಕು ಉರಿ ಮಾತ್ರ, ಇಲ್ಲಾಂದ್ರೆ ಒಳಗಡೆ ಹಸಿಟ್ಟು ಬೇಯಲ್ಲ, ಹಂಗೆ ಇರ್ತದೆ ಸಸಿ. ಇನ್ನೊಂದು 20% ಆಗಲಿ ಎತ್ತಿ ಅಡಿಗೆ ಇಳಿಸ್ಕೊಂಬಿಡೋಣ. ನೋಡ್ರಿ ಗುಲಾಬ್ ಜಾಮೂನ್ ರೆಡಿ ಆಗೈತೆ ನೋಡ್ರಿ. ಇಷ್ಟು ಬರಬೇಕು, ಜಾಸ್ತಿ ಬ್ಲಾಕ್ ಬರಬಾರ್ದು ನೋಡ್ರಿ. ಕರೆಕ್ಟಾಗೈತೆ. ಇದನ್ನ ತೂತ್ ಬೇಸಂಗೆ ಹಾಕೊಂಬಿಡೋಣ.
ನೀಟಾಗಿ ಎಣ್ಣೆ ಸೋರಿಸ್ಬಿಟ್ಟು ಇಟ್ಕೊಂಬಿಡೋಣ. ಈಗ ಇದೇ ಕಾವ್ಗೆನೆ ಇನ್ನು ಮಿಕ್ಕಿದ್ವಲ್ಲ ಉಂಡೆ, ಇವನು ಬಿಟ್ಕೊಂಬಿಡೋಣ ನೀಟಾಗಿ. ಬಿಟ್ಕೊಂಡು ನೋಡಿ ಇಷ್ಟೇ. ಈಗ ಅದೇ ಒಂದು ಕುದಿ ಬಂದಮೇಲೆ ಒಂದು ಕುದಿ ಸುಮ್ಮನೆ ಹಿಂಗೆ ಒಂದು ಸ್ವಲ್ಪ ಹಿಂಗೆ ಮೇಲೆ ಗೆದ್ದಿಡ್ಕಿನ ಅದನ್ನ ಒಂದು ರೌಂಡ್ ಕೈ ಆಡ್ಕೊಂಬಿಡೋಣ, ಇಲ್ಲಾಂದ್ರೆ ತಳ ಹಿಡ್ಬಿಡ್ತದೆ. ನೋಡಿ ನಮ್ಮ ಈ ಆಗಿರೋದನ್ನ ಪಾಕಕ್ಕೆ ಹಾಕೊಂಬಿಡೋಣ. ಒಂದು ಟ್ರಿಪ್ಪು ಪಾಕಕ್ಕೆ ಹಾಕ್ಬಿಟ್ಟು ಬಿಟ್ಬಿಡೋಣ ಅದನ್ನ ಒಂದು ನಿಮಿಷ ಹಂಗೆ ಬಿಟ್ಬಿಡೋಣ, ಕೈ ಆಡೋದು ಬೇಡ. ಆಗೈತೆ ಗುಲಾಬ್ ಜಮನ್. ಇದ್ಮೇಲೆ ನೋಡ್ರಿ ಇದೆ
ಬಾದಾಮಿ.
ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಮೇಲೆ ಒಂಚೂರು. ಇವತ್ತಿನ ನಮ್ಮ ಡಿಶ್ ರೆಡಿ ಆಗೈತೆ ಗುಲಾಬ್ ಜಾಮೂನ್. ನೋಡೋದು ನಮ್ಮ ಗುಲಾಬ್ ಜಮನ್ ರೆಡಿ ಆಗೈತೆ, ಬನ್ನಿ ಟೇಸ್ಟ್ ಮಾಡೋಣ. ಇಷ್ಟೇ, ಸೂಪರ್ ಆಗೈತೆ. ನೀವು ಮನೆಗೆ ಟ್ರೈ ಮಾಡ್ರಿ. ಚೆನ್ನಾಗಿ ಬಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ. Okay friend, bye.